ಈ ಸರ್ತಿಯ ಲೋಕಸಭಾ ಚುನಾವಣೆಯಲ್ಲಿ ಬೈಂದೂರು ಕ್ಷೇತ್ರ ಒಂದು ವಿಶೇಷವಾದ ಕಲ್ಪನೆ ಮತ್ತು ಕನಸನ್ನು ಇಟ್ಟುಕೊಂಡು ಈ ಚುನಾವಣೆಯಲ್ಲಿ ಓಡಾಡ್ತಾ ಇದ್ದೇವೆ. ನಾವು ಕಳೆದ ಚುನಾವಣೆಯಲ್ಲಿ 74,000 ಲೀಡನ್ನು ಕೊಟ್ಟಿದ್ದೆವು MP Raghavendra ಅವರಿಗೆ ಹಿಂದಿನ ಸರ್ತಿ ಚುನಾವಣೆಯಲ್ಲಿ. ಈ ಸರ್ತಿ ನಮ್ಮ ಕಲ್ಪನೆ ಇರುವಂಥದ್ದು ಬೈಂದೂರು ಕ್ಷೇತ್ರದಿಂದ 1 ಲಕ್ಷ ಮತದ ಅಂತರವನ್ನು, ಲೀಡನ್ನು ಕೊಡಬೇಕು. ಅದರ ಜೊತೆಗೆ ಚುನಾವಣೆ ನಂತರ ನರೇಂದ್ರ ಮೋದಿಜಿಯವರು ಕೊಲ್ಲೂರಿಗೆ ಭೇಟಿ ನೀಡಿ ದೇವಿ ದರ್ಶನ ಮಾಡ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಆಶೆಯನ್ನು ಸಹಿತ ನಾವು ಹೇಳಿದ್ದೆವು. ಅದಕ್ಕೆ ಒಪ್ಪಿಗೆ ಬಂದ ಮೇಲೆ ನಾವು ಎಲ್ಲ ಬೂತಿನ ಕಡೆಗೆ ಹೋಗಿ ಈ ಸಂಕಲ್ಪವನ್ನು ಪ್ರತಿಜ್ಞೆ ರೂಪದಲ್ಲಿ ಹೇಳಿ ಬರ್ತಾ ಇದ್ದೇವೆ. ಕಾರ್ಯಕರ್ತರಲ್ಲಿ ಬೇರೆ ಜಿಲ್ಲೆಯವರು ಬಂದು ಗಮನಿಸಿ ಹೇಳಿದ ಪ್ರಕಾರ ಬೇರೆ ಎಲ್ಲ ಕ್ಷೇತ್ರಕ್ಕಿಂತ ಬೈಂದೂರು ಕ್ಷೇತ್ರದಲ್ಲಿ ಕಾರ್ಯಕರ್ತರ ಉತ್ಸಾಹ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅಂದರೆ ತಮ್ಮ ಕನಸಿಗೋಸ್ಕರ ತಾವೆಲ್ಲರೂ ನಾವೆಲ್ಲರೂ ಶ್ರಮ ಪಡ್ತಾ ಇದ್ದೇವೆ. ಅದ್ರ ಜೊತೆಗೆ ಚುನಾವಣೆ ದಿನಕ್ಕೊಂದು ವಿಶೇಷ ಕಲ್ಪನೆಯನ್ನು ಇಟ್ಟುಕೊಂಡಿದ್ದೇವೆ. ನಾವು ಚುನಾವಣೆಯನ್ನ ಬರೀ ಚುನಾವಣೆ ಅಥವಾ ರಾಜಕೀಯ ಅಂತೇಳಿ ಹೇಳಿ ನೋಡದೆ, ನಮ್ಮ ಕನಸು ಕೊಲ್ಲೂರು ಕಾರಿಡಾರ್ ಅನ್ನುವಂಥದ್ದೇನಿದೆ ಆ ದೃಷ್ಟಿಯಿಂದ, ದೇಶದ ದೃಷ್ಟಿಯಿಂದ, ಹಿಂದುತ್ವದ ದೃಷ್ಟಿಯಿಂದ ಯೋಚನೆ ಮಾಡುವವರು. ಚುನಾವಣೆಯ ದಿವಸ ಮೇ 7ನೇ ತಾರೀಕು ಬೆಳಿಗ್ಗೆ ನಮ್ಮ ಎಲ್ಲ 246 ಬೂತ್ಗಳಲ್ಲಿ ನಮ್ಮ ಕಲ್ಪನೆ ಇರುವಂಥದ್ದು ನವದುರ್ಗೆಯರ ಮತ ಅಂತೇಳಿ ಹೇಳಿ, ಅಂದರೆ 9 ಜನ ಮಹಿಳೆಯರು ಮೊದಲು ಮತ ಹಾಕ್ತಾರೆ. ಇದನ್ನ ಎಲ್ಲ ಬೂತಿನಲ್ಲಿ ಯೋಚನೆ ಮಾಡಿಕೊಂಡಿದ್ದೇವೆ. ತಾಯಂದ್ರು ಫಸ್ಟ್ ಓಟ್ ಹಾಕಬೇಕು, ದೇವಿಯರನ್ನ ಆರಾಧಿಸುವವರು ನಾವು. ಈ ಚುನಾವಣೆ ಸಹಿತ ನಮಗೆ ಆ ರೀತಿ ಆರಾಧನೆಯ ಒಂದು ಕಾರ್ಯಕ್ರಮ. ಹಾಗಾಗಿ ಬೆಳಿಗ್ಗೆ ಪ್ರಥಮವಾಗಿ 9 ಜನ ಮಹಿಳೆಯರು ಎಲ್ಲ ಬೂತ್ನಲ್ಲಿ ಮತದಾನ ಮಾಡ್ತಾರೆ. ಅದು ಈ ಚುನಾವಣೆಯ ವಿಶೇಷತೆ. ಸೊ ಹಾಗಾಗಿ ಬೇಗ, ಬಿಸಿಲಿನ ಪರಿಣಾಮವೂ ಇದೆ, ಬೆಳಿಗ್ಗೆ 10 ಗಂಟೆ ಒಳಗೆ ಅತಿ ಹೆಚ್ಚು ಮತದಾನ ಮಾಡಬೇಕು. ಮತ್ತು ಮಹಿಳೆಯರು ಈ ರೀತಿ 9 ಜನರ ಗುಂಪಿನಲ್ಲಿ ಬಂದು ಮತದಾನ ಮಾಡುವಂಥದ್ದನ್ನು ನಮ್ಮ ಕಾರ್ಯಕರ್ತರು ಎಲ್ಲ ಬೂತಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಒಟ್ಟು ಚುನಾವಣೆ ಅನ್ನುವಂಥದ್ದು ನಮ್ಮ ಕನಸಿಗೆ ಪೂರಕವಾಗಿ ನಾವು ಎಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ.